ತಾತ ಅಪ್ಪನ ವಿಷಯ ಯೋಚಿಸ್ತಾ ಇದೆಯೋ ಅಥವಾ ಅಶ್ವಿನಿಯ ಮನೆಗೆ ಯಾವಾಗ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೆಯೋ? ಮನೆಗೆ ಬರೋದಕ್ಕೆ ಅರುಣ ನಿನಗೆ ಹೇಳಲಿಲ್ವಾ? ಅಶ್ವಿನಿ ಕಿಲಕಿಲನೆ ನಕ್ಕಳು. ಉತ್ಸಾಹದ ಬೊಗೆಯಂತಿದ್ದ ಅವಳನ್ನು ಕಂಡು ಅಚ್ಚರಿಯಾಯಿತು. ಭಿನ್ನ ಅಭಿಪ್ರಾಯ ಇರುವ ಅರುಣನೊಂದಿಗೆ ಸಂಸಾರ ಮಾಡುತ್ತಿದ್ದರೂ ಇವಳು ಖುಷಿಯಾಗಿಯೇ ಇದ್ದಾಳೆ. ಬೇಸರದ ಗುರುತು ಇವಳ ನಡೆ ನುಡಿಯಲ್ಲಿ ಕಾಣಿಸ್ತಾ ಇಲ್ಲ. ಅರುಣ ಮನೆಯಲ್ಲಿ ಸಹಜವಾಗಿ ವರ್ತಿಸುತ್ತಿದ್ದು ಕಾಲೇಜಿಗೆ ಬಂದು ತನ್ನ ಬಳಿ ನಾಟಕವಾಡ್ತಿರಬಹುದಾ? ಹಾಗಾದರೆ ಅವನ ಮನಸ್ಸಿನಲ್ಲೇನಿದೆ? ಯಾಕಿಷ್ಟೊಂದು ಡಲ್ ಆಗಿದ್ದೀಯಾ? ಅವಳು ಬಿಗಿದ ಮುಖದತ್ತಲೇ ನೋಡುತ್ತಾ ಅಶ್ವಿನಿ ಕೇಳಿದ್ಲು. ಕಾಲೇಜಿನಲ್ಲಿ ಏನಾದರೂ ಸಮಸ್ಯೆಯಾ? ಅಥವಾ ನಿಮ್ಮ ಊರಿನಲ್ಲಿ? ಅಂಥದ್ದೇನೂ ಇಲ್ಲ, ಇಂದಿರಾ ಅವಳ ಮಾತನ್ನು ಅರ್ಧದಲ್ಲೇ ತಡೆದು ಹೇಳಿದ್ಲು. ನನಗೆ ಈಗ ಏನು ಅನ್ನಿಸ್ತಾ ಇದೆ ಗೊತ್ತಾ? ಯಾವುದಾದರೂ ಪ್ರಶಾಂತ ಸ್ಥಳಕ್ಕೆ ಹೋಗಿ ಹಸಿರು ಹುಲ್ಲಿನ ಮೇಲೆ ಕೂತ್ಕೊಂಡು ನಿನ್ನ ತೊಡೆಯ ಮೇಲೆ ತಲೆ ಇಟ್ಟು ಮಲ್ಕೊಂಡು ಕಣ್ಮುಚ್ಚಿ ಮೌನವನ್ನು ಆರಾಧಿಸೋಣ ಅನ್ನಿಸ್ತಾ ಇದೆ. ಆಮೇಲೆ ಹಿಮಾಲಯಕ್ಕೆ ಹೋಗಿ ಕಾವಿ ಬಟ್ಟೆ ಉಟ್ಕೊಂಡು ಕೈಯಲ್ಲಿ ಜಪಮಣಿ ಹಿಡ್ಕೊಂಡು ಸನ್ಯಾಸಿ ಆಗೋಣ ಅನ್ನಿಸ್ತಾ ಇಲ್ವಾ? ಸ್ಟುಪಿಡ್ ತಂದು. ನಾನು ಯಾವುದೋ ಹೊಸ ವಿಷಯ ಹೇಳ್ತಾಳೆ ಕೇಳೋಣ ಅಂದ್ಕೊಂಡಿದ್ರೆ ಇವಳು ವೈರಾಗ್ಯದ ಮಾತನಾಡ್ತಿದ್ದಾಳೆ. ಅಶ್ವಿನಿ ಅವಳ ಭುಜದ ಮೇಲೆ ಪಟ್ಟನೆ ಹೊಡೆದ್ಲು. ನಾನು ತಮಾಷೆಗೆ ಹೇಳ್ತಾ ಇಲ್ಲ. ನಮ್ಮ ಸುತ್ತಮುತ್ತಲಿನ ಜನ, ಅವರ ನಡೆ ನುಡಿ ಕಂಡು ನನಗೆ ಬೇಜಾರಾಗಿ ಹೋಗಿದೆ ಅಶ್ವಿನಿ. ಊರಿನಲ್ಲಿ ಅಪ್ಪ ಒಬ್ಬರೇ ಇದ್ದಾರಲ್ಲ ಅನ್ನುವ ಚಿಂತೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ತಾತನ ವಿಷಯದಲ್ಲಿ. Don't be silly. Ashwini ಅವಳ ಮಾತನ್ನೇ ಅರ್ಧದಲ್ಲಿ ತುಂಡರಿಸಿದ್ಲು. ಒಂಟಿಯಾಗಿದ್ದಾಗ ಮನಸ್ಸಿಗೆ ವೈರಾಗ್ಯದ ಭಾವನೆ ಬರೋದು ಸಹಜ. ಇವತ್ತು ನನ್ನ ಬರ್ತ್ಡೇ, ವಿಶ್ ಮಾಡೋಕೆ ಮನೆಗೆ ಬರ್ತೀಯಾ ಅಂದ್ಕೊಂಡಿದ್ರೆ ಇಲ್ಲಿ ನೀನು ಆಕಾಶವೇ ತಲೆಯ ಮೇಲೆ ಬಿದ್ದವಳ ಹಾಗೆ ಆಡ್ತಾ ಇದೆಯಲ್ಲ. ಮನೆಯಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀನಿ, ಬೇಗನೆ ಡ್ರೆಸ್ ಮಾಡ್ಕೋ ಗುಡ್ಡಿ. ನಿನ್ನನ್ನು ನನ್ನ ಜೊತೆಯಲ್ಲೇ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅವಳ ಮಾತು ಕೇಳಿ ಇಂದಿರಾ ಆತಂಕಗೊಂಡಳು. ಅವಳ ಮನೆಗೆ ಹೋದರೆ ಅರುಣನೂ ಇರ್ತಾನೆ. ತಾನು ಕರೆದಾಗ ಬರಲಿಲ್ಲ ಎಂದು ಅವನು ವ್ಯಂಗ್ಯವಾಗಿ ಮಾತನಾಡಬಹುದು ಅಥವಾ ಎಲ್ಲರ ಎದುರಿಗೆ ವಾಗ್ವಾದಕ್ಕೆ ಇಳಿಯಬಹುದು. ತಮ್ಮಿಬ್ಬರ ನಡುವಿನ ಬಿಕ್ಕಟ್ಟಿಗೆ ಕಾರಣ ತಿಳಿದರೆ ಅಶ್ವಿನಿಗೆ ಬೇಸರವಾಗಬಹುದು. ಜೊತೆಗೆ ಅವರ ಸಂಸಾರದಲ್ಲಿ ಇನ್ನೂ ಹೆಚ್ಚಿನ ಬಿರುಕುಂಟಾಗುತ್ತದೆ. ಎಲ್ಲವನ್ನು ಮರೆತು ಅವನು ಸಹಜವಾಗಿ ವರ್ತಿಸುವುದಾದರೆ ಇವಳೊಂದಿಗೆ ಹೋಗಬಹುದು. ಇಲ್ದಿದ್ರೆ ತಮ್ಮಿಬ್ಬರ ನಡವಳಿಕೆಯಿಂದ ರಾಜರಾಯರಿಗೂ ಆತಂಕವಾಗುತ್ತದೆ. ಮಡದಿಯ ಸಾವಿನಿಂದ ಮೊದಲೇ ನೊಂದಿರುವ ಅವರ ಮನಸ್ಸು ಅರುಣನ ವರ್ತನೆಯಿಂದ ಘಾಸಿಗೊಳ್ಳಬಹುದು. ಇವತ್ತು ಬೇಡ, ಈಗಲೇ 7 ಗಂಟೆ ಆಯ್ತಾ ಬಂತು. ನಾಳೆ ಸ್ಪೆಷಲ್ ಕ್ಲಾಸ್ ಇದೆ, ಇಂದಿರಾ ಹೇಳಿದ್ಲು. ಏನೋ ತಿಳ್ಕೊಂಬೇಡ, ನೋಟ್ಸ್ ಮಾಡಬೇಕು, ಬಿಡುವು ಮಾಡಿಕೊಂಡು ಇನ್ನೊಂದು ದಿವಸ ಖಂಡಿತ ಬರ್ತೀನಿ. ನಿಮ್ಮ ಡ್ಯಾಡಿ ಕಾಯ್ತಾ ಇರ್ತಾರೆ, ಬೇಗ ಮನೆಗೆ ಹೋಗು.
ನಾನು ಬಂದಾಗ ನೀನು ಯಾವ ಗನಂದಾರಿ ಕೆಲಸ ಮಾಡ್ತಾ ಇದ್ದೆ ಅನ್ನೋದನ್ನು ನೋಡಿದ್ದೀನಿ. ನನ್ನ ಮನೆಗೆ ಬರೋದಕ್ಕೆ ಇಷ್ಟವಿಲ್ಲದೆ ಹೀಗೆ ಏನೇನೋ ಕೊಂಟು ನೆಪ ಹೇಳ್ತಾ ಇದೀಯಾ? ಯಾಕೆ ಹೀಗೆ ಮಾಡ್ತಾ ಇದೀಯಾ ಇಂದ್ರ? ಅಶ್ವಿನಿಯ ಮುಖ ಕೋಪದಲ್ಲಿ ಕೆಂಪೇರಿತು. ಅವಳನ್ನು ಹೇಗೆ ಸಮಾಧಾನ ಪಡಿಸೋದು ಎಂದು ಇಂದಿರಾ ಯೋಚಿಸುತ್ತಿದ್ದಾಗ ಎದ್ದು ನಿಂತ ಅಶ್ವಿನಿ ಅವಳ ಕೈ ಹಿಡಿದು ಜಗ್ಗಿದ್ಲು. ನಿನ್ನ ಮನೆಯೇ ಬೇರೆ, ನನ್ನ ಮನೆಯೇ ಬೇರೆ ಅನ್ನೋದಕ್ಕೆ ಹೇಗೆ ಸಾಧ್ಯ ಅಶ್ವಿನಿ? ಇಂದಿರಾ ಅವಳ ಕೈ ಹಿಡಿದು ಹೇಳಿದ್ಲು. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ. ನಾನೀಗ ಲೆಕ್ಚರ್, ಸಂಬಳ ತಗೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದು ನನ್ನ ಮೊದಲ ಕರ್ತವ್ಯ. ಚಿಕ್ಕ ಮಕ್ಕಳ ಹಾಗೆ ಆಟ ಮಾಡ್ತಾ ಇದೆಯಲ್ಲೇ. ಮನೆಗೆ ಬರುವಾಗ ನಿನ್ನನ್ನು ಜೊತೆಯಲ್ಲೇ ಕರ್ಕೊಂಡು ಬರೋದಕ್ಕೆ ಅರುಣನಿಗೆ ಹೇಳಿದರೆ ಏನೇನೋ ಸಬೂಬು ಹೇಳಿ ಕಳಿಸಿದ್ದೀಯ. ಅದಕ್ಕೆ ನಾನೇ ಬಂದೆ. ಬೆಂಗಳೂರಿನಲ್ಲಿ ನನಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ನಿನಗೆ ಗೊತ್ತಿಲ್ಲ. ಆದರೆ ನಾನು ತುಂಬ ಇಷ್ಟಪಡುವ ಸ್ನೇಹಿತೆ ಅಂದರೆ ನೀನೊಬ್ಬಳೇ. ಇವತ್ತು ನನ್ನ ಬರ್ತಡೇ, ಮನೆಗೆ ಬಾ ಅಂತ ಕರೆದ್ರೆ ರಾಗ ಎಳಿತಾ ಇದೆಯಲ್ಲ. ಇವತ್ತೇ ಕೊನೆ, ನಾನು ನಿನ್ನನ್ನು ಯಾವತ್ತೂ ಮನೆಗೆ ಕರೆಯೋದಿಲ್ಲ. ಅಶ್ವಿನಿ ಕಿಡಿಯಾಡಿದ್ಲು. ಚಪ್ಪಲಿಯನ್ನು ಕಾಲಿಗೆ ತೂರಿಸ್ಕೊಂಡು ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಅಶ್ವಿನಿ ವೇಗವಾಗಿ ಹೊರನಡೆದಾಗ ಇಂದಿರಾಗೆ ದಿಕ್ಕೇ ತೋಚದಂತಾಯಿತು. ವಾಪಸ್ ಕರೆಯೋಣ ಎಂದರೆ ಗಂಟಲಿನಲ್ಲಿ ಏನೋ ಸಿಕ್ಕಿ ಹಾಕಿಕೊಂಡಂತಾಗಿ ಓಡುತ್ತಾ ಹೋಗಿ ಅವಳನ್ನು ಸಮೀಪಿಸುವುದರಲ್ಲಿ ಕಾಂಪೌಂಡ್ ಬಳಿ ಇದ್ದ ಕಲ್ಲನ್ನು ಎಡವಿ ಮುಗ್ಗರಿಸಿ ಬಿದ್ಲು. ಸವರಿಸಿಕೊಂಡು ಅವಳು ಎದ್ದು ಕುಳಿತುಕೊಳ್ಳುವಷ್ಟರಲ್ಲಿ ಕಾರು ವೇಗವಾಗಿ ಹೊರಟೋಯ್ತು. ಬಟ್ಟೆಗೆ ಮೆತ್ತಿಕೊಂಡಿದ್ದ ಮಣ್ಣನ್ನು ಕೆಡವಿಕೊಂಡು ಅಲ್ಲೇ ಇದ್ದ ಮರದ ಕೆಳಗೆ ಕುಳಿತುಕೊಂಡ್ಳು. ಬಿದ್ದ ರಭಸಕ್ಕೆ ಮೊಣಕೈ ಹಾಗೂ ಮಂಡಿಗೆ ತರಚಿದ ಗಾಯವಾಗಿ ರಕ್ತ ಸಣ್ಣಗೆ ಸುರಿಯಲು ಆರಂಭಿಸಿತು. ಆಗಸದಲ್ಲಿ ಚಂದಿರ ಮೇಲೇರುತ್ತಿದ್ದ ಸೌರಭವನ ಹೊತ್ತು ತರುತ್ತಿದ್ದ ತಂಗಾಳಿ ಮಂದಗತಿಯಲ್ಲಿ ಚಲಿಸುತ್ತಿತ್ತು. ಸುತ್ತಲಿನ ವಾತಾವರಣವು ಆಹ್ಲಾದಕರವಾಗಿತ್ತು. ಆದರೆ ಇದನ್ನು ಅನುಭವಿಸಿ ಆನಂದಿಸುವ ಪರಿಸ್ಥಿತಿಯಲ್ಲಿ ಇಂದಿರಾ ಇರಲಿಲ್ಲ. ಅರುಣ ಮನೆಯಲ್ಲಿರ್ತಾನೆ ಎನ್ನುವ ಒಂದೇ ಕಾರಣಕ್ಕೆ ಅಶ್ವಿನಿಯೊಂದಿಗೆ ಹೋಗದೇ ಇದ್ದಿದ್ದು ಅಕ್ಷಮ್ಯವಾಯಿತು. ಅವನು ಕಾಲೇಜಿನ ಸ್ಟಾಫ್ ರೂಮ್ನಲ್ಲಿ ನನ್ನ ಪಕ್ಕದ ಸೀಟ್ನಲ್ಲೇ ಕುಳಿತಿರ್ತಾನೆ. ಪ್ರತಿದಿನ ಅವನನ್ನು ನೋಡೋದು ಅನಿವಾರ್ಯವಾಗಿರುವಾಗ ಅಶ್ವಿನಿಯೊಂದಿಗೆ ಹೋಗಿದ್ರೆ ಅನಾಹುತವೇನೂ ಸಂಭವಿಸ್ತಿರ್ಲಿಲ್ಲ. ಹಾಸ್ಟೆಲ್ಗೆ ಬಂದು ಕರೆದರೂ ನಾನು ಹೋಗದೇ ಇರೋದಕ್ಕೆ ಅವಳಿಗೆ ಕೋಪ ಬಂದಿರೋದು ಸಹಜ. ಅವಳನ್ನು ಹೇಗಾದರೂ ಮಾಡಿ ಸಮಾಧಾನ ಮಾಡಬಹುದು. ಆದರೆ ತನ್ನ ವಿಷಯದಲ್ಲಿ ರಾಜರಾಯರು ಏನು ಯೋಚಿಸಬಹುದು? ದುರಹಂಕಾರಿ ಅಂದ್ಕೊಳ್ಳೋದಿಲ್ವೇ? ಸಮಯದ ಪರಿವೇ ಇಲ್ಲದೆ ಯೋಚನೆಯಲ್ಲಿ ಮುಳುಗಿದ್ದಾಗ ಹತ್ತಿರದಲ್ಲಿ ಯಾರೋ ಬಂದು ನಿಂತಂತಾಗಿ ತಿರುಗಿ ನೋಡಿದ್ಲು. ಹೆಲ್ಮೆಟ್ ಹಿಡಿದು ಅರುಣ ನಿಂತಿರುವುದನ್ನು ಕಂಡು ಅವ್ಯಕ್ತ ಆತಂಕ ಭೀತಿ ಕಾಡಿದರೂ ತಕ್ಷಣ ಎದ್ದು ನಿಂತ್ಕೊಂಡ್ಳು. ಈಗ ತಾನೇ ಅಶ್ವಿನಿ ಮನೆಗೆ ಹೋದ್ಲು, ಅವಳನ್ನು ಹುಡ್ಕೊಂಡು ಬಂದ್ರ? ಇಂದಿರಾ ಅಳುಕು ದನಿ ಎತ್ತಿದ್ಲು. ನಿಮ್ಮನ್ನು ಕರೆದುಕೊಂಡು ಹೋಗೋದಕ್ಕೆ ಬಂದೆ. ಅವಳ ಮಾತಿನತ್ತ ಗಮನ ಹರಿಸದೆ ಅವನು ಏರುಪೇರಿಲ್ಲದ ಧ್ವನಿಯಲ್ಲಿ ಹೇಳಿದ.
ತಾನು ಬರೋದಿಲ್ಲ ಎಂದು ಗೊತ್ತಿದ್ರೂ ಸ್ವಲ್ಪವೂ ಸಂಕೋಚವಿಲ್ಲದೆ ಹಾಸ್ಟೆಲ್ಗೆ ಬಂದಿದ್ದಾನೆ. ಮನೆಯಲ್ಲಿ ಮುತ್ತಿನಂತಹ ಹೆಂಡತಿ ಇದ್ದರೂ ಹೀಗೆ ನನ್ನ ಬೆನ್ನ ಹಿಂದೆ ಬಿದ್ದಿರೋದು ಅಕ್ಷಮ್ಯ. ತಡವರಿಸಿಕೊಳ್ಳುವಂತೆ ಹೇಳಿ ಕಳುಹಿಸಿದ್ರೆ ಮತ್ತೊಮ್ಮೆ ತನ್ನ ಕಡೆ ತಿರುಗಿಯೂ ನೋಡೋದಿಲ್ಲ. ನೋಡಿ ಅರುಣ್, ನೀವು ಹೀಗೆಲ್ಲ ಹಾಸ್ಟೆಲ್ ಹತ್ರ ಬರೋದು ನನಗೆ. ಅವಳು ಮುಂದೆ ಏನು ಹೇಳ್ತಿದ್ಲೋ ಅಷ್ಟರಲ್ಲಿ ಮಾತನಾಡಿದ್ದು ಸಾಕು ಅನ್ನುವಂತೆ ಅವನು ಕೈ ಮೇಲೆ ಮಾಡಿದ. ವಾರ್ಡನ್ನ ವಿಚಾರಿಸದೆ ವಾಚ್ಮೆನ್ ನೀವು ಕುಳಿತಿದ್ದ ಜಾಗ ತೋರಿಸಿದ. ಆಕ್ಸಿಡೆಂಟ್ ಮಾಡಿಕೊಂಡು ಅಶ್ವಿನಿ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಆಗಿದ್ದಾಳೆ. ನನ್ನ ಜೊತೆ ಸ್ಕೂಟರ್ನಲ್ಲಿ ಬರೋದು ಬೇಡ ಅನ್ನೋದಾದರೆ ರಿಕ್ಷಾ ತರ್ತೀನಿ. ನಾನು ಬಲವಂತ ಮಾಡ್ತಾ ಇಲ್ಲ. ಅಶ್ವಿನಿಯನ್ನು ನೋಡಬೇಕು ಅನ್ಸಿದ್ರೆ ನನ್ನ ಜೊತೆ ಬರ್ಬೋದು, ಅರುಣ್ ಹೇಳಿದ. ಅವನ ಮುಖ ಬಿಗಿದುಕೊಂಡಿತ್ತು. ಅವನ ಮಾತು ಕೇಳಿ ಅವಳು ಕ್ಷಣ ತಬ್ಬಿಬ್ಬಾದ್ಲು. ತನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗುವ ಉದ್ದೇಶದಿಂದ ಇವನ್ ಸುಳ್ಳು ಹೇಳ್ತಿರಬಹುದೇ ಎನ್ನುವ ಅನುಮಾನ ಕಾಡಿದ್ರೂ ಇಲ್ಲ ಅನಿಸಿತು. ಅವನ ಮಾತಿನಲ್ಲಿನ ನೈಜತೆಯನ್ನು ಅರಿಯಲು ಆಕ್ಸಿಡೆಂಟ್ ಹೇಗಾಯಿತು ಎಂದು ಅಳುಕುತ್ತಾ ಕೇಳಿದ್ಲು. ಆಕ್ಸಿಡೆಂಟ್ ಹೇಗಾಗುತ್ತೆ? ಎದುರಿಗೆ ಇನ್ನೊಂದು ಗಾಡಿ ಬಂದಿದೆ, ಮುಖಾಮುಖಿಯಾಗಿ ಒಂದಕ್ಕೊಂದು ಗುದ್ದಿವೆ, ಆಗ ಆಕ್ಸಿಡೆಂಟ್ ಆಗಿದೆ, ಅವನು ಗದುರು ದನಿಯಲ್ಲಿ ಹೇಳಿದ. ಅವಳು ಅಲ್ಲಿ ನರಳ್ತಾ ಮಲಗಿದ್ದಾಳೆ, ನಿಮ್ಮನ್ನು ನೋಡಬೇಕು ಅಂತ ಗೋಳಾಡ್ತಾ ಇದ್ದಾಳೆ. ಅಂಥದ್ರಲ್ಲಿ ನೀವು ಕಾಲಹರಣ ಮಾಡಿಕೊಂಡು ಸಿಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ನನ್ನ ಜೊತೆ ಬರೋದಕ್ಕೆ ನಿಮಗೆ ಇಷ್ಟ ಇಲ್ದಿದ್ರೆ ಹೇಳಿ, ನಾನು ಹೊರಟೋಗ್ತೀನಿ. ಮರು ಮಾತಿಗೂ ಆಸ್ಪದ ಕೊಡದೆ ಅವನು ಸ್ಕೂಟರ್ನತ್ತ ಧಾವಿಸಿದ. ಅರುಣ್ ಪ್ಲೀಸ್. ಅವಳು ಓಡ್ತಾ ಹೋಗಿ ಅವನ ಕೈ ಹಿಡ್ಕೊಂಡ್ಲು. ಒಂದೇ ನಿಮಿಷ, ವಾರ್ಡನ್ಗೆ ಹೇಳಿ ಬರ್ತೀನಿ. ಅವಳು ಹಾಸ್ಟೆಲ್ನ ಬಾಗಿಲಿಗೆ ಹೋದಾಗ ವಾರ್ಡನ್ ಬಾಗಿಲ ಬಳಿಯಲ್ಲಿ ನಿಂತ್ಕೊಂಡು ಇವರ ತಲೆ ನೋಡುತ್ತಿದ್ಲು. ಅವರು ಯಾರು? ನಿಮ್ಮ ಸಂಬಂಧಿಕರ? ತುಂಬ ಗಾಬರಿಯಾಗಿರುವ ಹಾಗೆ ಕಾಣಿಸ್ತಾ ಇದೆ, ವಾರ್ಡನ್ ಕುತೂಹಲ ವ್ಯಕ್ತಪಡಿಸಿದ್ಲು. ಅವರು ನನ್ನ ಫ್ರೆಂಡ್ ಹಸ್ಬೆಂಡ್, ನಮ್ಮ ಕಾಲೇಜ್ನಲ್ಲಿ ಲೆಕ್ಚರ್ ಆಗಿದ್ದಾರೆ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಇಲ್ಲಿಗೆ ಬಂದಿದ್ಲಲ್ಲ, ಅವಳು ನನ್ನ ಫ್ರೆಂಡ್. ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾಳಂತೆ, ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ, ಇಂದಿರಾ ಒಂದೇ ಉಸಿರಿಗೆ ಹೇಳಿದ್ಲು. ಅವಳ ಧ್ವನಿಯಲ್ಲಿ ಕಂಪನ ಕಾಣಿಸಿಕೊಂಡಿತ್ತು. ಐಸಿ, ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಯಾವ ನಿಮಿಷದಲ್ಲಿ ಏನಾಗುತ್ತೆ ಅನ್ನೋದೇ ಹೇಳೋದಕ್ಕೆ ಸಾಧ್ಯವಿಲ್ಲ. ವೆಹಿಕಲ್ ಓಡಿಸುವಾಗ ಮೈಯೆಲ್ಲ ಕಣ್ಣಾಗಿರಬೇಕು, ಇಲ್ಲಾಂದರೆ ಇಂತಹ ಅವಘಡ ಸಂಭವಿಸುತ್ತೆ. ವಾರ್ಡನ್ ಕೇಳಿದ್ರು, ರಾತ್ರಿ ಹಾಸ್ಟೆಲ್ಗೆ ಬರ್ತೀರಾ? ಯಾಕೆ ಹೀಗೆ ಕೇಳ್ತಾ ಇದ್ದೀರಿ? ಇಂದಿರಾ ಕೇಳಿದ್ಲು. ನಾನು ಬಂದಾಗ ಗೇಟ್ ತೆಗೆಯೋದಕ್ಕೆ ವಾಚ್ಮೆನ್ಗೆ ಹೇಳೋದಕ್ಕ? ವಾಚ್ಮೆನ್ಗೆ ಹೇಳಿರ್ತೀನಿ, ನಿಮ್ಮ ರೂಮ್ಮೇಟ್ಗೆ ಊಟ ತೆಗೆದಿಡೋದಕ್ಕೂ ಹೇಳಿರ್ತೀನಿ. ಯಾಕಂದರೆ ನೀವು ಬಂದಾಗ ಮೆಸ್ ಕ್ಲೋಸ್ ಆಗಿದ್ದರೆ ಉಪವಾಸ ಮಲ್ಕೋಬೇಕಾಗುತ್ತಲ್ವಾ, ವಾರ್ಡನ್ ಹೇಳಿದ್ಲು.
Thank you madam, Indira ಅವಳ ಕೈ ಹಿಡಿದು ಹೇಳಿದ್ಲು. ಲೇಟಾದರೂ ಖಂಡಿತ ವಾಪಸ್ ಬರ್ತೀನಿ. ಅವಳು ಹೊರಗೆ ಬಂದಾಗ ಸ್ಕೂಟರ್ ಬದಿಯಲ್ಲೇ ನಿಂತಿದ್ದ ರಿಕ್ಷಾ ಕಂಡು ಅವನತ್ತ ಅನುಮಾನದ ನೋಟ ಬೀರಿದ್ಲು. ಸ್ಕೂಟರ್ ಫಾಲೋ ಮಾಡೋದಕ್ಕೆ ರಿಕ್ಷಾದವನಿಗೆ ಹೇಳಿದ್ದೀನಿ, ಜೊತೆಗೆ ನರ್ಸಿಂಗ್ ಹೋಮ್ ಹೆಸರು ಹೇಳಿದ್ದೀನಿ. ನೀವು ರಿಕ್ಷಾದಲ್ಲೇ ಬನ್ನಿ, ಸ್ಕೂಟರ್ ಸ್ಟಾರ್ಟ್ ಮಾಡುತ್ತಾ ಅರುಣ ಹೇಳಿದ. ರಿಕ್ಷಾ ಯಾಕೆ ತರೋದಕ್ಕೆ ಹೋದ್ರಿ? ಇಂದಿರಾ ಅಚ್ಚರಿ ವ್ಯಕ್ತಪಡಿಸಿದ್ಲು. ನಿಮ್ಮ ಸ್ಕೂಟರ್ ಇತ್ತಲ್ಲ, ಇದರಲ್ಲೇ ಹೋಗ್ಬೋದಾಗಿತ್ತು. ನೀವು ನನ್ನ ಜೊತೆ ಸ್ಕೂಟರ್ನಲ್ಲಿ ಬರೋದಿಲ್ವಲ್ಲ? ಅವನ ಮಾತುಗಳಲ್ಲಿ ಸೂಕ್ಷ್ಮತೆ ಇತ್ತು. ಅಶ್ವಿನಿಯ ಬರ್ತಡೇ ಅಂತ ಹೇಳಿದರೂ ನನ್ನ ಜೊತೆ ಸ್ಕೂಟರ್ನಲ್ಲಿ ಬರೋದಕ್ಕೆ ಹಿಂಜರಿದಿದ್ರಿ. ಆಗ ನೀವು ನನ್ನ ಜೊತೆ ಮನೆಗೆ ಬಂದಿದ್ರೆ ಅಶ್ವಿನಿ ಹಾಸ್ಪಿಟಲ್ಗೆ ಬರುವ ಅಗತ್ಯ ಇರಲಿಲ್ಲ. ಅವಳಿಗೆ ಆಕ್ಸಿಡೆಂಟ್ ಆಗಿ ನಾವೀಗ ನರ್ಸಿಂಗ್ ಹೋಮ್ಗೆ ಹೋಗುವ ಪ್ರಮೇಯವೂ ಬರ್ತಾ ಇರಲಿಲ್ಲ ಅನ್ಸುತ್ತೆ. ಅವನಾಡಿದ ಎದೆ ನಡುಗಿಸುವಂತಹ ಮಾತುಗಳಿಂದ ಅವಳು ಸ್ತಂಭಳಾದ್ಲು. ತಾನು ಈಗ ಉತ್ತರಿಸಲು ಹೋದರೆ ಇವನಿಂದ ಇನ್ನೆಂತಹ ಆಘಾತಕಾರಿಯಾದ ಮಾತುಗಳನ್ನು ಕೇಳಬೇಕಾದೀತೋ ಎನ್ನುವ ಭೀತಿಯಲ್ಲಿ ಅವನತ್ತ ನೋಡದೆ ರಿಕ್ಷಾದಲ್ಲಿ ಕುಳಿತುಕೊಂಡ್ಳು. ಈ ಮನುಷ್ಯ ಹುಚ್ಚನ ಹಾಗೆ ಸ್ಕೂಟರ್ ಓಡಿಸ್ತಾ ಇದ್ದಾನಲ್ಲಪ್ಪ. ವೇಗವಾಗಿ ಹೋಗುತ್ತಿದ್ದ ಸ್ಕೂಟರನ್ನು ಹಿಂಬಾಲಿಸಲು ತಡುಕಾಡುತ್ತಿದ್ದ ರಿಕ್ಷಾದವನು ಇವಳಿಗೆ ಕೇಳಿಸುವಂತೆಯೇ ಗೊಣಗಿದ. ಹುಚ್ಚುಚ್ಚಾಗಿ ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡಿಕೊಂಡು ಕೈಯನ್ನು ಕಾಲನ್ನು ಮುರ್ಕೊಂಡು ಡಾಕ್ಟರ್ ಬಾಯಿಗೆ ದುಡ್ಡು ಹಾಕ್ತಾರೆ. ಅವನ ಮಾತಿಗೆ ಅವಳು ಪ್ರತಿಕ್ರಿಯಿಸದೇ ಇದ್ದರೂ ಅರುಣನ ಹುಚ್ಚು ವೇಗ ಕಂಡು ಅವಳ ಮನಸ್ಸಿಗೂ ಅದೇ ಯೋಚನೆ ಬಂದಿತ್ತು. ಅತಿಯಾದ ವೇಗದಿಂದಲೋ ಅಥವಾ ನಾನು ಅವಳ ಮನೆಗೆ ಹೋಗಲು ನಿರಾಕರಿಸಿದಾಗ ಕೋಪದ ಭರದಲ್ಲೋ ಅಶ್ವಿನಿ ಕಾರನ್ನು ವೇಗವಾಗಿ ಓಡಿಸ್ಕೊಂಡು ಹೋಗಿ ಆಕ್ಸಿಡೆಂಟ್ ಮಾಡಿಕೊಂಡಿದ್ದಾಳೆ. ಅರುಣನ ವರ್ತನೆಗೆ ಹೆದರಿ ತಾನು ಅವಳ ಮನೆಗೆ ಹೋಗಲು ಹಿಂಜರಿದೆ. ಆದರೆ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅವನೊಂದಿಗೆ ಸ್ಕೂಟರ್ನಲ್ಲಿ ಹೋಗಲು ಸಿದ್ಧಳಿದ್ದೆ. ಇದೆಂತಹ ವಿಪರ್ಯಾಸ! ಯೋಚಿಸಿ ಮಾತನಾಡಬೇಕು ಎಂದು ಹಿರಿಯರು ಇದೇ ಕಾರಣಕ್ಕೆ ಹೇಳಿರಬೇಕು. ದುಡುಕು ವರ್ತನೆ, ಬೇಜವಾಬ್ದಾರಿತನದಿಂದ ಆಡುವ ಮಾತುಗಳು ಇಂತಹ ಅನಾಹುತಕ್ಕೆ ಹಾದಿ ಮಾಡಿಕೊಡುತ್ತದೆ. ಈಗ ಅಪಘಾತಕ್ಕೀಡಾಗಿ ಚಿಕಿತ್ಸೆ ಪಡೆಯಲು ನರ್ಸಿಂಗ್ ಹೋಮ್ಗೆ ಸೇರಿರುವ ಅಶ್ವಿನಿಯನ್ನು ನೋಡಲು ಹೋಗುವ ಬದಲು ಅರುಣ ಹೇಳಿದಂತೆ ಅವಳ ಸಂತೋಷದಲ್ಲಿ ಭಾಗಿಯಾಗಲು ಅವಳೊಂದಿಗೆ ಮನೆಗೆ ಹೋಗಿದ್ರೆ ಎಂತಹ ಅನಾಹುತ ಸಂಭವಿಸ್ತಿರ್ಲಿಲ್ವೇನೋ. ನರ್ಸಿಂಗ್ ಹೋಮ್ ಮುಂದೆ ಕಾದು ನಿಂತಿದ್ದ ಅರುಣ ರಿಕ್ಷಾವನ್ನು ನೋಡಿ ಹತ್ತಿರ ಬಂದು ಪರ್ಸ್ ಅಗಲಿಸಿ ಮೀಟರ್ನನ್ನು ನೋಡಿ ನೋಟುಗಳನ್ನು ಎಣಿಸಲು ಆರಂಭಿಸಿದಾಗ ಆತುರದಲ್ಲಿ ತಾನು ಪರ್ಸ್ ತರೋದನ್ನು ಮರೆತ್ನಲ್ಲ ಎಂದು ಇಂದಿರಾಗೆ ಬೇಸರವಾಯಿತು. ನರ್ಸಿಂಗ್ ಹೋಮ್ ಒಳಗೆ ಹೋದಾಗ ಜೀವ ಜಲ್ಲೆಂದಿತು. ಯಾವ ಕಡೆ ತಿರುಗಿದರೂ ನೋವಿನಿಂದ ನರಳುತ್ತಿರುವ ರೋಗಿಗಳು, ಆತಂಕದಲ್ಲಿ ಚಡಪಡಿಸುತ್ತಿರುವ ಅವರ ಸಂಬಂಧಿಕರು. ಸ್ಪೆಷಲ್ ವಾರ್ಡ್ನ ಹಾಸಿಗೆಯಲ್ಲಿ ಅಶ್ವಿನಿ ಕಣ್ಮುಚ್ಚಿ ಮಲಗಿದ್ಲು. ಮುಖ ಬಿಳಿಚಿಕೊಂಡು ಕಣ್ಣಿನ ಸುತ್ತಲೂ ಕಪ್ಪು ಗುಂಗುರು ದಟ್ಟೈಸಿತು.
ಹಣೆಯ ಮೇಲಿನ ಬ್ಯಾಂಡೇಜ್ ನೋಡಿ ಇಂದಿರಾಗೆ ದುಃಖ ಉಕ್ಕಿ ಬಂತು. ಬದಿಯಲ್ಲಿದ್ದ ಸ್ಟೂಲ್ ಮೇಲೆ ಕುಳಿತಾಗ ಕಣ್ಣೀರು ಧಾರೆಯಾಯಿತು. ನೀವು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಪ್ಲೀಸ್, ನರ್ಸ್ ಇಳಿಧ್ವನಿಯಲ್ಲಿ ಹೇಳಿದ್ಲು. ಪೇಷಂಟ್ಗೆ ಈಗ ನಿದ್ದೆ ಬಂದಿದೆ. ನೀವು ಅಳುತ್ತಾ ಇರುವ ಶಬ್ದ ಕೇಳಿ ಅವರಿಗೆ ಡಿಸ್ಟರ್ಬ್ ಆಗಬಾರ್ದು. ಇಂದಿರಾ ಹೊರಗೆ ಹೋಗಲು ಎದ್ದಾಗ ನರ್ಸ್ ಮಾತುಗಳನ್ನು ಕೇಳಿಸಿಕೊಂಡ ಅಶ್ವಿನಿ ಕಣ್ತೆರೆದು ಅವಳ ಕೈ ಹಿಡ್ಕೊಂಡ್ಳು. ಸದ್ಯ ಬಂದಿಯಲ್ಲ, ಬರ್ತಡೆಗೆ ಪಾರ್ಟಿಗೆ ಬರೋದಿಲ್ಲ ಅಂತ ಹೇಳ್ದವಳು ನರ್ಸಿಂಗ್ ಹೋಮ್ಗೂ ಬರೋದಿಲ್ಲ ಅಂದ್ಕೊಂಡಿದ್ದೆ. ನನಗೆ ಆಕ್ಸಿಡೆಂಟ್ ಆಗಿರೋದು ಒಂದು ರೀತಿಯಲ್ಲಿ ಬರ್ತಡೆಗೆ ಸ್ಪೆಷಲ್ ಗಿಫ್ಟ್ ಅಂತ ನಿನ್ಗನ್ಸೋದಿಲ್ವಾ? ಅವಳ ಮಾತುಗಳಲ್ಲಿ ವಿಷಾದದ ಛಾಯೆಯ ಗುರುತಿಸಿದ ಇಂದಿರಾಗೆ ಮಾತೆ ಹೊರಡಲಿಲ್ಲ. ಮುಖ ಹೊರಳಿಸಿ ಸಣ್ಣಗೆ ಬಿಕ್ಕಿಸಿದ್ಲು. ಒಂದು ರೀತಿಯಲ್ಲಿ ನೀನು ಬಾರದೆ ಇದ್ದಿದ್ದೇ ಒಳ್ಳೇದಾಯಿತು. ಇಲ್ಲದೆ ಇದ್ದಿದ್ರೆ ಈ ವಾರ್ಡ್ನಲ್ಲೇ ನಿನಗಾಗಿ ಒಂದು ಬೆಡ್ ರಿಸರ್ವ್ ಮಾಡಬೇಕಾಗಿತ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು. ಅಶ್ವಿನಿ ನಗಲು ಯತ್ನಿಸಿದಾಗ ಇಂದಿರಾ ಅವಳ ಕೈ ಹಿಡಿದು ಸಾಂತ್ವನ ನೀಡುವಂತೆ ಅವಳ ಕೆನ್ನೆ ಸವರುತ್ತಾ ಹೇಳಿದ್ಲು. ಇದೆಲ್ಲ ಆಕಸ್ಮಿಕವಾಗಿ ಆಗುವಂತಹ ಘಟನೆಗಳು. ನೀನೇನು ಯೋಚನೆ ಮಾಡಬೇಡ. ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ. ನೀನು ಬೇಗ ಹುಷಾರಾಗ್ತೀಯ. ಬಲಗಾಲಿನ ಮೂಳೆ ಮುರಿದಿದೆಯಂತೆ. 2-3 ತಿಂಗಳು ಹಾಸಿಗೆ ಬಿಟ್ಟು ಏಳುವ ಹಾಗಿಲ್ಲ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಅಶ್ವಿನಿ ಸುತ್ತಲೂ ನೋಟ ಹರಿಸುತ್ತಾ ಆತಂಕದಲ್ಲಿ ಕೇಳಿದ್ಲು. ಅರುಣ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಮನೆಗೆ ಹೋದ್ರಾ? ಅರುಣ ವಾರ್ಡ್ನೊಳಗೆ ಯಾಕೆ ಬರಲಿಲ್ಲ ಎಂದು ಇಂದಿರಾ ಯೋಚಿಸುತ್ತಿದ್ದಾಗ ಅಶ್ವಿನಿಯೇ ಹೇಳಿದ್ಲು. ಹೆಂಡತಿಗೆ ಹೀಗಾದಾಗ ಕೆಲವರು ಹಾಸಿಗೆಯ ಪಕ್ಕದಲ್ಲೇ ಕುಳಿತುಕೊಂಡಿರ್ತಾರೆ. ಆದರೆ ಅರುಣನನ್ನು ನೋಡು, ತನಗೂ ಈ ಆಕ್ಸಿಡೆಂಟ್ ಮಾಡಿಕೊಂಡಿರುವ ರೋಗಿಗೂ ಸಂಬಂಧವೇ ಇಲ್ಲ ಅನ್ನುವ ಹಾಗೆ ದೂರವೇ ಇದ್ದಾರೆ. ಇದು ಕೈ ಹಿಡಿದವನು ನಡೆದುಕೊಳ್ಳುವ ರೀತಿಯ? ನಿಮ್ಮ ತಂದೆಯನ್ನು ಕರ್ಕೊಂಡು ಬರೋದಕ್ಕೆ ಹೋಗಿರಬೇಕು, ಇಂದಿರಾ ಹೇಳಿದ್ಲು. ನನ್ನನ್ನು ಕರ್ಕೊಂಡು ಬರೋದಕ್ಕೆ ಹಾಸ್ಪಿಟಲ್ಗೆ ಬಂದಿದ್ರಲ್ಲ, ಅರುಣ ವಿಷಯದಲ್ಲಿ ನಿನ್ಗ್ಯಾಕೆ ಇಷ್ಟೊಂದು ಬೇಸರ, ಅಸಮಾಧಾನ? ಸ್ವಲ್ಪ ಸಮಾಧಾನವಾಗಿರು ಅಶ್ವಿನಿ. ಆಕ್ಸಿಡೆಂಟ್ ಆದ ಶಾಕ್ನಲ್ಲಿ ಇವರು ಆಗ್ಲಿಂದ ಏನೇನೋ ಮಾತನಾಡ್ತಾ ಇದ್ದಾರೆ. ಇವರಿಗೆ ರೆಸ್ಟ್ ಬೇಕು, ಪ್ಲೀಸ್ ನೀವೀಗ ಹೊರಗೋಗಿ. ಹತ್ತಿರ ಬಂದ ನರ್ಸ್ ಇವಳ ಭುಜದ ಮೇಲೆ ಕೈ ಏರಿಸಿ ಹೇಳಿದಾಗ, ನಾನು ಹೊರಗಿರ್ತೀನಿ ಅಶ್ವಿನಿ, ಧೈರ್ಯವಾಗಿರು, ಎಲ್ಲ ಸರಿ ಹೋಗುತ್ತೆ ಎಂದು ಹೇಳುತ್ತಾ ಇಂದಿರಾ ನರ್ಸ್ ಜೊತೆಯಲ್ಲೇ ಹೊರಗೆ ಬಂದಾಗ ಅವಳನ್ನು ಪಾಪ ಪ್ರಜ್ಞೆ ಕಾಡಲು ಆರಂಭಿಸಿತು. ನಿನ್ನ ಜೊತೆಯಲ್ಲಿ ಬಾರದೆ ಇದ್ದಿದ್ದೇ ಒಳ್ಳೇದಾಯಿತು ಎಂದು ಅಶ್ವಿನಿ ಹೇಳಿದ್ರೆ, ಅವಳೊಂದಿಗೆ ನೀವು ಇದ್ದಿದ್ರೆ ಆಕ್ಸಿಡೆಂಟ್ ತಪ್ಪಿಸ್ಬೋದಿತ್ತು ಎಂದು ಅರುಣ್ ಹೇಳ್ತಿದ್ದಾನೆ. ಅರುಣನ ಅತಿರೇಕದ ವರ್ತನೆಗೆ ಬೆದರಿ ತಾನು ಅಶ್ವಿನಿಯ ಜೊತೆ ಹೋಗಲು ಹಿಂಜರಿದೆ. ತಾನು ಬರೋದಿಲ್ಲ ಎಂದು ತಿಳಿದಾಗ ಅಶ್ವಿನಿಗೆ ಕೋಪ ಬಂದಿರಬೇಕು. ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಕಾರನ್ನು ಯದ್ವಾ ತದ್ವಾ ಚಲಿಸುತ್ತಿದ್ದೇ ಅಪಘಾತಕ್ಕೆ ಕಾರಣವಾಗಿರಬಹುದು. ಇದರಲ್ಲಿ ತನ್ನ ತಪ್ಪಾದರೂ ಏನಿದೆ?
ಮೈಸೂರಿನ ಹಾಸ್ಟೆಲ್ನಲ್ಲಿ ಇವಳ ಅಣ್ಣ ಹೇಳಿದ ಎಂದು ಇವಳ ರೂಮ್ನಲ್ಲೇ ಉಳಿದುಕೊಂಡಿದ್ದು, ಇವಳ ಕುಟುಂಬದೊಂದಿಗೆ ಆತ್ಮೀಯತೆ ಬೆಳೆಸಿಕೊಂಡಿದ್ದೇ ನಾನು ಮಾಡಿದ ಮೊದಲ ತಪ್ಪು. ಈಗ ನನ್ನೊಂದಿಗೆ ರೂಮ್ನಲ್ಲಿರುವ ಜ್ಯೋತಿಯ ವರ್ತನೆಗೂ ಇವಳ ವರ್ತನೆಗೂ ಸಾಮ್ಯತೆ ಇದೆ. ಚಂಚಲ ಸ್ವಭಾವದ ಇಂತಹ ವ್ಯಕ್ತಿಗಳೊಂದಿಗೆ ಸ್ನೇಹ ಬೆಳೆಸಿದರೆ ಅದು ನಮ್ಮ ನೆಮ್ಮದಿಗೆ ಮುಳುವಾಗುತ್ತದೆ. ಬೇಸಿಗೆಯ ರಜದಲ್ಲಿ ಊರಿಗೆ ಹೋಗಿ ವಾಪಸ್ಸಾದ ನಂತರ ನಾನು ಈ ಹಿಂದೆ ಯೋಚಿಸಿದಂತೆ ಏನಾದರೂ ನೆಪ ಹೇಳಿ ಈಗಿರುವ ರೂಮನ್ನು ಬದಲಾಯಿಸಬೇಕು. ಯೋಚನೆಯ ಗುಂಗಿನಲ್ಲಿದ್ದ ಇಂದಿರಾಳ ನೋಟ ನರ್ಸಿಂಗ್ ಹೋಮ್ನ ಬಾಗಿಲಿನತ್ತ ಸರಿಯಿತು. ಇತ್ತಲೇ ದಾಪುಗಾಲು ಹಾಕುತ್ತಾ ಬರುತ್ತಿದ್ದ ರಾಜರಾಯರ ಮುಖದಲ್ಲಿ ದುಗುಡ ಬೇಸರದ ಭಾವವಿತ್ತು. ಇನ್ನೇನು ವಾರ್ಡ್ನೊಳಗೆ ಹೋಗಬೇಕು. ಆಗ ಅಲ್ಲೇ ನಿಂತಿದ್ದ ಇಂದಿರಾಳನ್ನು ಗಮನಿಸಿ ತಕ್ಷಣ ಹತ್ತಿರ ಬಂದರು. ಅಶ್ವಿನಿಯನ್ನು ಮಾತನಾಡಿಸಿದ್ಯಾ? ಈಗ ಹೇಗಿದೆ ಅವಳ ಕಂಡೀಷನ್? ರಾಜರಾಯರ ಮಾತುಗಳಲ್ಲಿ ಉದ್ವಿಗ್ನತೆ ಅಣಕಿತು. ಈಗ ತಾನೇ ಅವಳನ್ನು ಮಾತನಾಡಿಸ್ಕೊಂಡು ಹೊರಗೆ ಬಂದೆ, ಇಂದಿರಾ ಹೇಳಿದ್ಲು. ಆಕ್ಸಿಡೆಂಟ್ ಆದಮೇಲೆ ಮೂಳೆಗೆ ಪೆಟ್ಟಾಗಿರುತ್ತೆ, ದೇಹದಲ್ಲಿ ತರಚಿದ ಗಾಯವಾಗಿರುತ್ತೆ. ನೀವು ತುಂಬ ಟೆನ್ಷನ್ನಲ್ಲಿದ್ದೀರಿ. ನೀವು ನಗ್ನಗ್ತಾ ಅಶ್ವಿನಿಗೆ ಧೈರ್ಯ ತುಂಬಬೇಕು. ಡಾಕ್ಟರ್ಗಳು ಇರೋದು ಯಾತಕ್ಕೆ? ಅವರು ಪೇಷಂಟ್ನ ನೋಡ್ಕೊತಾರೆ. ಹೇಳ್ಬಹುದು, ಆದರೆ ಅನುಭವಿಸೋದಿದೆಯಲ್ಲ, ಅದು ನರಕ ಯಾತನೆ ಕೊಡುತ್ತೆ. ಕಾಲಿನ ಮೂಳೆ ಮುರಿದಿದೆಯಂತೆ, ಅರುಣ್ ಫೋನ್ ಮಾಡಿದ್ದ. ಅವಳು ಮೊದಲಿನ ಹಾಗೆ ಆಗ್ತಾಳಾ, ನಡೆದಾಡೋದಕ್ಕೆ ಸಾಧ್ಯವಾಗುತ್ತಾ ಅನ್ನೋದೇ ನನಗೆ ಯೋಚನೆಯಾಗಿದೆ. ಅವರ ಹಣೆಯ ಮೇಲೆ ಚಿಂತೆಯ ನೆರಿಗೆಗಳು ಮೂಡಿದವು. 2-3 ತಿಂಗಳಿನಲ್ಲಿ ಎಲ್ಲ ಸರಿ ಹೋಗ್ಬೋದು. ನೀವು ಒಳಗೆ ಹೋಗಿ ಅವಳನ್ನು ಮಾತನಾಡಿಸ್ಕೊಂಡು ಬನ್ನಿ, ಅವಳ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತೆ, ಇಂದಿರಾ ಹೇಳಿದ್ಲು. ನಾನು ಬರೋವರೆಗೂ ನೀನು ಇಲ್ಲೇ ಇರು, ನಿನ್ನ ಜೊತೆ ನಾನು ಸ್ವಲ್ಪ ಮಾತನಾಡಬೇಕು, ಅಶ್ವಿನಿಯನ್ನು ನೋಡ್ಕೊಂಡು ಬರ್ತೀನಿ ಎಂದು ಹೇಳಿದ ರಾಜರಾಯರು ವಾರ್ಡ್ನೊಳಗೆ ಹೋದರು. ಇವರತ್ತಲೇ ನೋಡುತ್ತಾ ನರ್ಸಿಂಗ್ ಹೋಮ್ನ ಬಾಗಿಲ ಬಳಿ ನಿಂತಿದ್ದ ಅರುಣ ಅವಳ ನೋಟ ತನ್ನತ್ತ ತಿರುಗಿದೊಡನೆ ತಕ್ಷಣ ಮುಖವನ್ನು ಬೇರೆ ಕಡೆ ಹೊರಳಿಸಿದ. ಅವಳ ಕಾಲಿನ ಮೂಳೆ ಮುರಿದಿದೆಯಂತೆ, ಇಂದಿರಾ ಅವನ ಹತ್ತಿರ ಹೋಗಿ ಹೇಳಿದ್ಲು. ಅಶ್ವಿನಿ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಟೆನ್ಷನ್ ಆಗದೇ ಇರುತ್ತಾ? ನಾನು ಆಗಲೇ ಹೇಳಲಿಲ್ವಾ, ನೀವು ನನ್ನ ಜೊತೆ ಮನೆಗೆ ಬಂದಿದ್ರೆ ಅಥವಾ ಅವಳ ಜೊತೆಯಲ್ಲೇ ಮನೆಗೆ ಹೊರಟಿದ್ರೂ ಈ ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅನಿಸುತ್ತೆ, ಅವನು ಕಟುವಾಗಿ ಹೇಳಿದ. ರಾತ್ರಿ ಅವಳ ಜೊತೆಯಲ್ಲಿ ವೆಂಕಮ್ಮ ಇಲ್ಲೇ ಇರ್ತಾರೆ. ನೀವೀಗ ಇಲ್ಲೇ ಇರ್ತೀರೋ ಅಥವಾ ನಿಮ್ಮನ್ನು ಹಾಸ್ಟೆಲ್ಗೆ ಬಿಡಬೇಕು? ಯಾಕಂದರೆ ರಿಕ್ಷಾ ಕರ್ಕೊಂಡು ಬರಬೇಕಲ್ವಾ? ಅಶ್ವಿನಿ ತಂದೆ ಹೊರಗೆ ಬರಲಿ, ಅವರು ನನ್ನ ಹತ್ರ ಮಾತನಾಡಬೇಕಂತೆ. ಅವರು ಏನು ಹೇಳ್ತಾರೋ ಕೇಳಿಕೊಂಡು ಆಮೇಲೆ ಹಾಸ್ಟೆಲ್ಗೆ ಹೋಗುವ ವಿಷಯ ಡಿಸೈಡ್ ಮಾಡೋಣ. ಅವನ ಮಾತಿನಲ್ಲಿನ ವ್ಯಂಗ್ಯ ಅರ್ಥವಾದರೂ ಇಂದಿರಾ ಶಾಂತವಾಗಿಯೇ ಹೇಳಿದ್ಲು. ಅವಳು ವಾರ್ಡ್ನತ್ತ ಹೊರಟಾಗ ಅರುಣ ಅಲ್ಲಿ ನಿಲ್ಲದೆ ಹೊರಗೆ ಬಂದು ಸ್ಕೂಟರ್ ಸ್ಟಾರ್ಟ್ ಮಾಡಿದ.
ಅಶ್ವಿನಿಗೆ ಹೇಳಿದ್ದೀನಿ, ವೆಂಕಮ್ಮ ರಾತ್ರಿ ಅವಳ ಜೊತೆಯಲ್ಲೇ ಇರ್ತಾರೆ. ವಾರ್ಡ್ನಿಂದ ಹೊರಗೆ ಬಂದ ರಾಜರಾಯರು ಹೇಳಿದರು. ನಿನ್ನನ್ನು ಹಾಸ್ಟೆಲ್ಗೆ ಬಿಡೋಕೆ ಅರುಣ ಬರ್ತಾನೋ ಅಥವಾ ನಾನೇ ನಿನಗೆ ಡ್ರಾಪ್ ಕೊಡ್ಲೋ? ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಏನು ಕೇಳಿದ್ರೂ ಸರಿಯಾಗಿ ಉತ್ತರವನ್ನೇ ಕೊಡ್ತಾ ಇಲ್ಲ. ಅಶ್ವಿನಿಗೆ ಹೀಗಾಗಿದ್ದಕ್ಕೆ ತುಂಬ ಅಪ್ಸೆಟ್ ಆಗಿದ್ದಾರೆ ಅನಿಸುತ್ತೆ. ಮಾತು ಮಾತಿಗೂ ರೇಗ್ತಾರೆ. ಅವಳ ಮಾತು ಕೇಳಿ ನಿಟ್ಟುಸಿರೆಳೆದ ರಾಜರಾಯರು ಅವನಿಗಾಗಿ ಸುತ್ತಲೂ ನೋಟ ಹರಿಸಿ ನಂತರ ನಿಧಾನವಾಗಿ ಹೇಳಿದರು. ಅರುಣ ಎಲ್ಲೂ ಕಾಣಿಸ್ತಾ ಇಲ್ಲ, ಬಹುಶಃ ಮನೆಗೆ ಹೋಗಿರಬೇಕು ಅನಿಸುತ್ತೆ. ಬಾ, ನಾನೇ ಹಾಸ್ಟೆಲ್ಗೆ ಡ್ರಾಪ್ ಕೊಡ್ತೀನಿ. ನಾನು ರಿಕ್ಷಾದಲ್ಲಿ ಹೋಗ್ತೀನಿ. ನಾಳೆ ಕಾಲೇಜ್ಗೆ ಹೋಗುವಾಗ ಅಶ್ವಿನಿಯನ್ನು ನೋಡ್ಕೊಂಡು ಹೋಗ್ತೀನಿ, ಇಂದಿರಾ ಹೇಳಿದ್ಲು. ಕತ್ತಲೆಯ ಹೊತ್ತಿನಲ್ಲಿ ಒಬ್ಬಳೇ ಹೋಗೋದು ಸರಿಯಲ್ಲ. ಅವಳೊಂದಿಗೆ ಹೊರಗೆ ಬಂದ ರಾಜರಾಯರು ಕಾರಿನ ಬಾಗಿಲು ತೆಗೆಯುತ್ತಾ ಹೇಳಿದ್ರು. ಬಾಮ್ಮ ಕುತ್ಕೋ, ನಾನೇ ಹಾಸ್ಟೆಲ್ಗೆ ಬಿಡ್ತೀನಿ. ಇವತ್ತು ಬರ್ತ್ಡೇ ಪಾರ್ಟಿ ಇದೆ ಅಂತ ಅಶ್ವಿನಿ ಹಾಸ್ಟೆಲ್ಗೆ ಬಂದು ಹೇಳಿದ್ಲು. ಆದರೆ ಎಲ್ಲ ಎಡವಟ್ಟಾಗಿ ಹೋಯಿತು. ಸುತ್ತಮುತ್ತ ಸಾಗುತ್ತಿದ್ದ ವಾಹನಗಳನ್ನೇ ಗಮನಿಸುತ್ತಾ ವಿಮನಸ್ಕರಾಗಿ ಕಾರನ್ನು ಡ್ರೈವ್ ಮಾಡುತ್ತಿದ್ದ ರಾಜರಾಯರತ್ತಲೇ ನೋಡುತ್ತಾ ಇಂದಿರಾ ಹೇಳಿದ್ಲು. ಬಂದಿದ್ದ ಗೆಸ್ಟ್ಗಳೆಲ್ಲ ಹೊರಟೋದ್ರಾ? ಈ ಸಲ ಹೆಚ್ಚು ಜನರನ್ನು ಇನ್ವೈಟ್ ಮಾಡಿರಲಿಲ್ಲ. ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದ ಮೇಲೆ ಅವರಿಗೆಲ್ಲ ನಾನೇ ಫೋನ್ ಮಾಡಿ ಬರಬೇಡಿ ಅಂತ ಹೇಳಿದೆ. ಅವರು ತಡೆ ತಡೆದು ಹೇಳಿದರು. ಜಾನಕಿ ಹೋದ್ಮೇಲೆ ನನಗೆ ಯಾವ ವಿಷಯದಲ್ಲೂ ಆಸಕ್ತಿಯೇ ಇಲ್ಲದ ಹಾಗಾಗಿದೆ. ಈಗ ಇವಳದು ಇನ್ನೊಂದು ಸಮಸ್ಯೆ ಶುರುವಾಯಿತು. ಹಬ್ಬಕ್ಕೆ ನಾನು ನಿಮ್ಮ ಮನೆಗೆ ಬಂದಾಗ ಅಮ್ಮ ಚೆನ್ನಾಗೇ ಇದ್ರಲ್ಲ, ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗಾಯಿತು? ಅವರಿಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇತ್ತಾ? ಇಂದಿರಾ ಕುತೂಹಲದಲ್ಲಿ ವ್ಯಕ್ತಪಡಿಸಿದ್ಲು. ಅವಳಿಗೆ ಜೀವನದಲ್ಲಿ ಬಯಸಿದ್ದೆಲ್ಲ ಸಿಕ್ತು. ಅವಳು ಹಾಕಿದ ಗೆರೆಯನ್ನು ನಾನಾಗಲಿ ಪ್ರಭಾಕರನಾಗಲಿ ದಾಟಿರಲಿಲ್ಲ. ಆದರೆ ಒಂದು ವಿಷಯದಲ್ಲಿ ಪ್ರಭಾಕರ ಅವಳ ಮಾತನ್ನು ಕೇಳಲಿಲ್ಲ. ಡಿಗ್ರಿ ಮುಗಿದ ತಕ್ಷಣ ಅಶ್ವಿನಿಯ ಮದುವೆ ಮಾಡಿಬಿಡೋಣ ಅಂತ ಜಾನಕಿ ಹೇಳಿದರೆ, ಇನ್ನು ಚಿಕ್ಕ ವಯಸ್ಸು, MA ಮುಗಿದ ಮೇಲೆ ಮದುವೆ ಮಾಡೋಣ ಅಂತ ಪ್ರಭಾಕರ ಹೇಳ್ದ. ಅವನ ಹಠವೇ ಗೆದ್ದು ಅದು ಜಾನಕಿಯ ಸಂತೋಷಕ್ಕೆ ಮಾರಕವಾಯಿತು. ರಾಜರಾಯರು ವಿಷಾದದ ದನಿಯಲ್ಲಿ ಹೇಳಿದರು. ಮೈಸೂರಿನ ಹಾಸ್ಟೆಲ್ನಲ್ಲಿ ನಾನು ಅವಳು ಒಂದೇ ರೂಮ್ನಲ್ಲಿದ್ವಿ. ಪರೀಕ್ಷೆಯಲ್ಲಿ ಪಾಸಾಗಿದ್ದಾಳೆ. ಆಮೇಲೆ ತಾನೇ ನೀವು ಅವಳು ಮದುವೆ ಮಾಡಿದ್ದು? ಇಂದಿರಾ ಕೇಳಿದ್ಲು. ಮದುವೆ ಮಾಡೋದು ಎಷ್ಟು ಮುಖ್ಯವೋ ಗಂಡ ಹೆಂಡತಿ ಇಬ್ಬರು ಹೊಂದ್ಕೊಂಡು ಸಂಸಾರ ಮಾಡೋದು ಅಷ್ಟೇ ಮುಖ್ಯ, ರಾಜರಾಯರು ಅವಳ ಮುಖದತ್ತಲೇ ನೋಡುತ್ತಾ ಹೇಳಿದರು. ಅವರಿಬ್ಬರು ಈಗ ಗಂಡ ಹೆಂಡತಿ ಹಾಗೆ ನಡ್ಕೊತಾ ಇದ್ದಾರಾ? ನರ್ಸಿಂಗ್ ಹೋಮ್ನಲ್ಲಿ ಅವನೇನು ಮಾಡ್ದ? ನೀನು ಕಂಡ ಹಾಗೆ ಅಶ್ವಿನಿಯ ಹತ್ರ ಮಾತನಾಡಿದ್ನ? ಅಪರಿಚಿತರ ಹಾಗೆ ಕೈ ಕಟ್ಟಾಕೊಂಡು ವಾರ್ಡ್ನಿಂದ ಹೊರಗೆ ನಿಂತಿದ್ದ. ಸ್ವಲ್ಪ ಹೊತ್ತಾದ ಮೇಲೆ ಅಶ್ವಿನಿಗೆ ಹೋಗಲಿ, ನನಗೋ ಒಂದು ಮಾತನ್ನು ಹೇಳದೆ ಸುಮ್ಮನೆ.
ಹೊರಟೋದ. ಅದನ್ನು ನೋಡಿದ್ರೆ ಗೊತ್ತಾಗೋದಿಲ್ವಾ ಅವರಿಬ್ಬರು ಹೇಗೆ ಸಂಸಾರ ನಡೆಸ್ತಾ ಇದ್ದಾರೆ ಅಂತ? ಇಂದಿರಾ ಏನನ್ನು ಹೇಳದೆ ಮೌನವಾಗಿಯೇ ಕುಳಿತಿದ್ಲು. ಅವರಿಬ್ಬರ ನಡುವೆ ಸಾಮರಸ್ಯವಿಲ್ಲ ಎನ್ನೋದು ಅವಳ ಅರಿವಿಗೂ ಬಂದಿತ್ತು. ಆದರೆ ವಿಷಯವನ್ನು ಕೆದಕಿ ಮೊದಲೇ ನೊಂದಿರುವ ಅವರ ಮನಸ್ಸಿಗೆ ಬೇಸರವನ್ನುಂಟು ಮಾಡೋದು ಅವಳಿಗೆ ಇಷ್ಟವಿರಲಿಲ್ಲ. ಹಾಸ್ಟೆಲ್ ಮುಂದೆ ಕಾರು ನಿಂತಾಗ ಅವಳು ಕೆಳಗಿಳಿದ್ಲು. ಗುಡ್ ನೈಟ್ ಎಂದು ಹೇಳುವುದರಲ್ಲಿದ್ದಾಗ ಮನಸ್ಸು ಹಿಂಜರಿಯಿತು. ನನ್ನ ಮಾತು ಕೇಳಿ ಬೇಜಾರಾಯ್ತಾ ಮಗು? ಹೊರಡುವ ಮುನ್ನ ರಾಜರಾಯರು ಕೇಳಿದ್ರು. ಇದರಲ್ಲಿ ಅಶ್ವಿನಿಯ ತಪ್ಪೇನೂ ಇಲ್ಲ. ಮಕ್ಕಳು ಹಾದಿ ತಪ್ಪಿದ್ರೆ ಅದಕ್ಕೆ ತಂದೆ ತಾಯಿಯರೇ ನೇರ ಹೊಣೆಗಾರರಾಗ್ತಾರೆ. ನಮ್ಮ ಮನೆ ವಿಷಯದಲ್ಲೂ ಅದೇ ಆಗಿರೋದು. ಒಬ್ಬಳೇ ಮಗಳು ಅಂದ್ಕೊಂಡು ಅವಳು ಹೋದ ದಾರಿಗೆ ಬಿಟ್ಟಿದ್ದು, ಅವಳು ಹೇಳಿದ್ದಕ್ಕೆಲ್ಲ ತಲೆ ಆಡಿಸಿದ್ದು ನಮ್ಮ ತಪ್ಪು. ನಿನ್ನಂತಹ ಒಬ್ಬಳು ಮಗಳು ನನಗಿದ್ದಿದ್ರೆ ಸಾಕಾಗಿತ್ತು. ಈಗ ನನ್ನಂತಹ ಸುಖಿ ಪುರುಷ ಈ ಪ್ರಪಂಚದಲ್ಲೇ ಬೇರೆ ಯಾರೂ ಇರ್ತಾ ಇರಲಿಲ್ಲ. ಮಾತಿನ ಕೊನೆಯಲ್ಲಿ ಅವರ ಕಣ್ಗಳಲ್ಲಿ ನೀರು ತುಂಬಲು ಆರಂಭಿಸಿತು. ಏನನ್ನು ಹೇಳಲು ತೋಚದೆ ಅವಳು ಚಡಪಡಿಸುತ್ತಿದ್ದಾಗ ಬರ್ತೀನಮ್ಮ ಎಂದು ಹೇಳಿ ಕಾರನ್ನು ವೇಗವಾಗಿ ಚಲಿಸುತ್ತಾ ಹೊರಟೋದ್ರು. ಮೇಡಮ್, ಒಳಗೆ ಬರ್ತೀರಾ? ಗೇಟ್ಗೆ ಬೀಗ ಹಾಕಬೇಕು. ಹತ್ತಿರ ಬಂದ ವಾಚ್ಮ್ಯಾನ್ ಹೇಳಿದಾಗ ಅವಳು ವಾಸ್ತವಕ್ಕೆ ಬಂದ್ಲು. ರೂಮಿಗೆ ಬಂದಾಗ ಬಾಗಿಲು ತೆಗೆದ ಜ್ಯೋತಿ ಒಂದು ಮಾತನ್ನು ಆಡದೆ ಮಲ್ಕೊಂಡ್ಲು. ಅವಳನ್ನು ಮಾತನಾಡಿಸಿದ್ರೆ ಯಾವುದಾದರೂ ಆಘಾತಕಾರಿ ವಿಷಯವನ್ನೇ ಹೇಳ್ಬಹುದು ಅನಿಸಿದಾಗ ಟೇಬಲ್ ಬಳಿ ಹೋದ್ಲು. ಟಿಫನ್ ಕ್ಯಾರಿಯರ್ನಲ್ಲಿ ಊಟವಿತ್ತು. ಬದಿಯಲ್ಲಿ ನೀರಿನ ಬಾಟಲ್ ಕೂಡ ಇತ್ತು. ಆದರೆ ಅವಳಿಗೆ ಊಟ ಮಾಡುವ ಮನಸ್ಸಾಗಲಿಲ್ಲ. ಅಶ್ವಿನಿಯ ಮುಖದಲ್ಲಿ ಈಗ ಮೊದಲಿನ ನಗೆ, ಉಲ್ಲಾಸದ ಭಾವ ಇರಲಿಲ್ಲ. ಯಾವಾಗಲೂ ಟಿವಿ ಹಾಕ್ಕೊಂಡಿರ್ತಿದ್ಲು. ಅದು ಬೇಸರವಾದರೆ ನ್ಯೂಸ್ ಪೇಪರ್ ಹಿಡಿದು ಕುಳಿತುಕೊಳ್ಳುತ್ತಿದ್ಲು. ನೋಟ ಪತ್ರಿಕೆಯ ಮೇಲೆ ಇರುತ್ತಿತ್ತು. ಆದರೆ ಏನನ್ನೂ ಓದುತ್ತಿರಲಿಲ್ಲ. ಮನಸ್ಸು ಬೇರೆಲ್ಲೋ ಸುಳಿದಾಡುತ್ತಿತ್ತು. ಕಾಲಿನ ನೋವು ಸ್ವಲ್ಪ ಕಡಿಮೆಯಾಗಿತ್ತು. ಆದರೆ ಇನ್ನೂ ಒಂದು ತಿಂಗಳು ನಡೆದಾಡುವಂತಿರಲಿಲ್ಲ. ಅರುಣ್ ಕಾಲೇಜಿಗೆ ಹೋದ ಸಮಯ ನೋಡಿಕೊಂಡು ರಾಜರಾಯರು ಮನೆಗೆ ಬಂದು ಅವಳೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತಿದ್ದು ಹೊರಟೋಗುತ್ತಿದ್ರು. ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯದಲ್ಲಿ ಹೆಚ್ಚು ಸಮಯವನ್ನು ಅವಳೊಂದಿಗೆ ಕಳೆಯಲು ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅಶ್ವಿನಿ ಮನೆಗೆ ಬಂದ ಮೇಲೆ ಇಂದಿರಾ ಅವಳೊಂದಿಗೆ ಇರಲು ಆರಂಭಿಸಿದ್ಲು. ತನ್ನ ಮನೆಗೆ ಬಂದು ಇರುವಂತೆ ಅಶ್ವಿನಿ ಅವಳಿಗೆ ಹೇಳಿರಲಿಲ್ಲ. ಅರುಣನ ಆಹ್ವಾನವೂ ಇರಲಿಲ್ಲ. ಆದರೆ ಅಶ್ವಿನಿಯನ್ನು ಡಿಸ್ಚಾರ್ಜ್ ಮಾಡುವ ದಿನ ಇಂದಿರಾಳ ಕೈ ಹಿಡ್ಕೊಂಡು ರಾಜರಾಯರು ಕಳಕಳಿಯಿಂದ ಕೇಳ್ಕೊಂಡಿದ್ರು. ಅರುಣನಿಗೆ ತಾಯಿ ಇಲ್ಲ. ಬೇರೆ ಯಾರಾದರೂ ಅವನ ಊರಿನಿಂದ ಬಂದು ಅಶ್ವಿನಿಯನ್ನು ನೋಡ್ಕೊತಾರೆ ಅಂದರೆ ಆ ಭರವಸೆಯೂ ಇಲ್ಲ. ನನ್ನ ಮನೆಗೆ ಕಳಗ್ಸು ಅಂತ ಯಾವ ಮುಖ ಇಟ್ಕೊಂಡು ಅರುಣನನ್ನು ಕೇಳಲಿ ಮಗು? ನನಗಾಗಿ ನೀನು ಒಂದು ಕೆಲಸ ಮಾಡ್ತೀಯಾ? Please subscribe the channel, like and share. Thank you.